ನಮಸ್ಕಾರ, PV news PEOPLE'S VOICE ಚಾನಲ್ಗೆ ಸ್ವಾಗತ. ಅಕ್ಕ ಮಹಾದೇವಿ ಮಹಿಳಾ ಸಂಘದ ವತಿಯಿಂದ ಅರ್ಥಪೂರ್ಣ ತಾಯಂದಿರ ದಿನಾಚರಣೆ. ಅಕ್ಕ ಮಹಾದೇವಿ ನಗರ್ತ ಮಹಿಳಾ ಸಂಘದ ವತಿಯಿಂದ ನಂದಿ ಗ್ರಾಮದ ಸಮೀಪವಿರುವ ಸುಲ್ತಾನ್ಪೇಟೆಯ ಶ್ರೀ ಸಾಯಿ ವೃದ್ಧಾಶ್ರಮದಲ್ಲಿ ಆಚರಿಸಲಾಯಿತು. ಸಂಘದ ಸದಸ್ಯರಿಂದ ಎಲ್ಲ ವೃದ್ಧರಿಗೂ ಶುಭಾಶಯ ಕೋರಿ ಶಾಲು, ಬಿಸ್ಕೆಟ್ಸ್, ಮಾವಿನ ಹಣ್ಣುಗಳು, ಬಾಳೆಹಣ್ಣುಗಳು ಮತ್ತು ಇತರೆ ಉಪಯುಕ್ತ ಪದಾರ್ಥಗಳನ್ನು ಹಂಚಿ ಖುಷಿಯ ಕ್ಷಣಗಳನ್ನು ಆನಂದಿಸಿದರು. ನಂದಿ ಬೆಟ್ಟದ ತಪ್ಪಲಿನಲ್ಲಿರುವ ಈ ಆಶ್ರಮದಲ್ಲಿ ಸಂಘದ ಅಧ್ಯಕ್ಷರು ಶ್ರೀಮತಿ ಕಲಾ ಚಂದ್ರಶೇಖರ್, ಕಾರ್ಯದರ್ಶಿ ಶ್ರೀಮತಿ ಮಂಜುಳಾ ಚಂದ್ರಶೇಖರ್ ಸೇರಿ ಎಲ್ಲ ಕಾರ್ಯಕರ್ತರುಗಳು ಗಾಯನ ಭಜನೆ ಮಾಡಿ ಭಕ್ತಿಯ ಆನಂದವನ್ನು ಸವಿದರು. ಇದೇ ಸಂದರ್ಭದಲ್ಲಿ ಆಶ್ರಮದ ನಿರ್ವಾಹಕರಾದ ಶ್ರೀಯುತ ಮುರಳಿರವರಿಗೆ ವಂದನಾಪೂರ್ವಕವಾಗಿ ಸನ್ಮಾನ ಮಾಡಲಾಯಿತು. ಒಟ್ಟಾರೆಯಾಗಿ ಇದೊಂದು ಅರ್ಥಪೂರ್ಣ ತಾಯಂದಿರ ಆಚರಣೆಯಾಗಿತ್ತು.
ಭಕ್ತವತ್ಸಲ ರಾಧೇಶ್ಯಾಮ್, ಭಗವತ ಪ್ರಿಯ ರಾಧೇಶ್ಯಾಮ್, ಕೇಶವ ಮಾಧವ ಯಾದವ ನಂದನ ರಾಧೇ ಕೃಷ್ಣ ರಾಧೇಶ್ಯಾಮ್, ಹೇ ಮುರಳಿ ಶ್ರೀಧರ ರಾಧೇ ಕೃಷ್ಣ ರಾಧೇಶ್ಯಾಮ್, ಹೇ ಮುರಳಿ ಶ್ರೀಧರ ರಾಧೇ ಕೃಷ್ಣ.
ಕ್ಷೇತ್ರೇ ಕುರುಕ್ಷೇತ್ರೇ ವೇತಯುತ್ಸವ ಮಾಮಕ ಪಾಂಡವೈಶ್ಚೈವ ಕಿಮಕುರ್ವತ ಸಂಜಯ.
ಜಯ ಜಯ ಸಾಯಿ, ಓಂ ಸಾಯಿ ಶ್ರೀ ಸಾಯಿ ಜಯ ಜಯ ಸಾಯಿ, ಜಯ ಜಯ ಸಾಯಿ, ಓಂ ಸಾಯಿ ಶ್ರೀ ಸಾಯಿ ಜಯ ಜಯ ಸಾಯಿ, ಜಯ ಜಯ ಸಾಯಿ ಓಂ ಸಾಯಿ ಶ್ರೀ ಸಾಯಿ ಜಯ ಜಯ ಸಾಯಿ ಜಯ ಜಯ ಸಾಯಿ. ಓಂ ಸಾಯಿ ಶ್ರೀ ಸಾಯಿ ಜಯ ಜಯ ಸಾಯಿ ಜಯ ಜಯ ಸಾಯಿ. ಓಂ ಸಾಯಿ ಶ್ರೀ ಸಾಯಿ ಜಯ.
ಗುರುವಾರದ ಸಂಜೆಯ ಶುಭ ಕಾಮನೆಗಳು. ನಾವು ಇಲ್ಲಿ ಚಿಕ್ಕಬಳ್ಳಾಪುರದ ಮಹಿಳಾ ಸಂಘದಿಂದ ಬಂದಿದ್ದೀವಿ, ಅಕ್ಕ ಮಹಾದೇವಿ ನಗರದ ಮಹಿಳಾ ಸಂಘ ಅಂತ ಹೇಳಿ. ಮಾತೃ ದಿವಸವನ್ನು ಎಲ್ಲರೂ ಆಚರಿಸ್ತೀವಿ. ವಿಶ್ವದಾದ್ಯಂತ ಮದರ್ಸ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತಾರೆ. ನಮ್ಮ ಈಗಿನ ಒಂದು ಸಂಸ್ಕೃತಿಯಲ್ಲಿ ಏನಾಗಿದೆ ಅಂತಂದರೆ, ತಾಯಂದ್ರನ್ನ ಫ್ರೆಂಡ್ಸ್ ಥರ ನೋಡಬೇಕು ಅಂತ ಒಂದು ಹೇಳ್ಕೊಟ್ಟಿದ್ದಾರೆ ಮಕ್ಕಳಿಗೆ. ಹಾಗಾಗಿ ತಾಯಂದ್ರನ್ನ ಫ್ರೆಂಡ್ಸ್ ಥರ ನೋಡ್ತಾರೆ, ಆದರೆ ತಾಯಿ ಥರ ನೋಡ್ತಾ ಇಲ್ಲ. ಆ ಒಂದು ಸಂಸ್ಕೃತಿಯಲ್ಲಿ ಮಕ್ಕಳೀಗ ಬೆಳೀತಾ ಇದ್ದಾರೆ. ಅದನ್ನು ನಾವು ಹೋಗ್ಲಾಡಿಸ್ಬೇಕು. ತಾಯಿ ಅಂದರೆ, ಎಲ್ಲರೂ ಹೇಳೋ ಪ್ರಕಾರ ತಾಯಿ ಅಂದರೆ ದೇವರು, ಆಕೆನೇ ಮೊದಲನೇ ದೇವರು ಅನ್ನೋ ಒಂದು ಅರ್ಥದಲ್ಲಿ ಮಾತಾಡ್ತಾರೆ. ಆ ಒಂದು ಸಂಸ್ಕೃತಿಯನ್ನು ನಮ್ಮ ಮಕ್ಕಳಿಗೆ ನಾವು ಕಲಿಸಿ ಕೊಟ್ಟರೆ ಒಳ್ಳೆಯದು. ಈ ಥರ ಒಂದು ಎಲ್ಲರನ್ನೂ ನಾವು ಸಂಧಿಸಿ ಈ ಥರ ಒಂದು ಕಾರ್ಯಕ್ರಮಗಳು ಮಾಡ್ತಾ ಇದ್ದರೆ ನಮ್ಮ ಮಕ್ಕಳಿಗೂ ಸಹ ಸ್ಫೂರ್ತಿ ಆಗುತ್ತೆ. ತಾಯಿ ಅಂದರೆ ಏನು ಅನ್ನೋದು ಅವರಿಗೆ ತಿಳಿಯುತ್ತೆ, ತಾಯಿಯ ಮಹತ್ವ ತಿಳಿಯುತ್ತೆ. ಹಾಗಾಗಿ ಇಲ್ಲಿ ನಿಮ್ಮ ಎಲ್ಲರನ್ನ, ನಿಮ್ಮ ಎಲ್ಲ ತಾಯಂದ್ರನ್ನ ನೋಡ್ಕೊಳ್ತಾ ಇರೋಂಥ ನಮ್ಮ ಮುರಳಿ ಅವರಿಗೆ ನಾವು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
ಹೃದಯಪೂರ್ವಕ ವಂದನೆಗಳು ತಿಳಿಸ್ತಾ ಇದ್ದೀವಿ. ಅವ್ರು ಬಹಳ ವರ್ಷದಿಂದ ನಮ್ಮ ಸೇವೆ ಮಾಡ್ತಾ ಇದ್ದಾರೆ, ಅಷ್ಟೇ ಮನಸ್ಪೂರ್ವಕವಾಗಿ ಮಾಡ್ತಾ ಇದ್ದಾರೆ ಅವರು. ಅವರು ತಾಯಿಗಿಂತ ಹೆಚ್ಚು ಅಂತಾನೆ ಅವ್ರು ನಾವು ಕಾಣ್ಬೋದು ಅಂತಾನೆ ಹೇಳ್ತಾ ಇದ್ದೀವಿ. ತಾಯಿ ತಂದೆ ಕೊರತೆ ಇಲ್ದಿರ ಮಗನಾಗಿ, ತಾಯಿಯಾಗಿ, ತಂದೆಯಾಗಿ, ಅಣ್ಣಂಗೆ ಅಣ್ಣ ಆಗಿ, ತಮ್ಮನ ತಮ್ಮ ಆಗಿ ಎಲ್ಲ ರೀತಿಯಲ್ಲೂ ಇದು ಮಾಡೋದ್ರಿಂದ ಅವ್ರಿಗೆ ನಮ್ಮ ಸಂಘದ ಪರವಾಗಿ ಒಂದು ವಂದನೆಗಳನ್ನು ತಿಳಿಸ್ತಾ ಇದ್ದೀವಿ.